7 ವಾರ, 7 ಕಾಯಿ, 7 ದಿನ, 7 ಎದ್ದೇಳು ಮೇಲೆ ಕೇಳು ಅಂತ. ಅಂದರೆ ಈಗ ಅವ್ರ ಕಷ್ಟದಲ್ಲಿ ತೊಂದರೆಯಲ್ಲಿ ಕೆಳಗೆ ಬಿದ್ದಿರ್ತಾರೆ ಅವರು.
ಹೇಳ್ತೀರಾ ನೀವು?
ಸರ್ ಏನಿಲ್ಲ, ಇಲ್ಲಿ ತುಂಬಾ ಪಾಸಿಟಿವ್ ಇದೆ, ವೈಬ್ರೇಷನ್ ಅಂತೂ ತುಂಬಾ ಇದೆ.
ಹಾಂ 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 ಹಾಂ
ಇಲ್ಲಿಗೆ ಈ ವಾರ ಅಯ್ಯೋ ಸಾಕಪ್ಪ ನೆಕ್ಸ್ಟ್ ವಾರ ಅಂತೀವಿ, ಮನೆಗೆ ಹೋದ್ಮೇಲೆ ಬರಬೇಕು ಅಂತ ಅನ್ಸುತ್ತೆ ಇಲ್ಲಿಗೆ.
ಹ್ಞೂ ಹ್ಞೂ ಹಾಂ ಹಾಂ
ಹಂಗ ಅನ್ಕೊಂಡ್ ಅನ್ಕೊಂಡೆ 3 ವಾರ ಮುಗಿಸಿದೀವಿ.
ಓಕೆ.
ಇನ್ನ
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. ಸಿದ್ದು ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ನಾನೊಂದು ವಿಶೇಷವಾದ ದೇವಸ್ಥಾನಕ್ಕೆ ಬಂದಿದ್ದೀನಿ. ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀನಿ ಗೈಸ್. ಇದು ಗೈಸ್ ಎಲ್ಲಿರೋದಪ್ಪ ಅಂದರೆ ಗೌಡಗೆರೆಯಲ್ಲಿದೆ, ಮಾಲೂರು ಹುಬ್ಬಳ್ಳಿ, channapatana ತಾಲೂಕು, ರಾಮನಗರ ಡಿಸ್ಟಿಕಲ್ಲಿ ಐತೆ ಗೈಸ್. ಇದು ಭಾಳ ಅದ್ಭುತವಾದಂಥ ಅದ್ಧೂರ್ಯವಾದಂಥ ದೇವಸ್ಥಾನ ಇದು. ಇಲ್ಲಿ ಬಂದ ಭಕ್ತಾದಿಗಳು ಎಲ್ಲ ಒಂದೇ ಮಾತು ಹೇಳ್ತಾರೆ, ನಮಗೆಲ್ಲ ಒಳ್ಳೇದಾಗುತ್ತೆ, ಎಲ್ಲ ದೇವಸ್ಥಾನದಲ್ಲೂ ಒಳ್ಳೇದಾಗೇ ಆಗುತ್ತೆ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಅಮ್ಮನವರ ನೋಡಿ ಎಷ್ಟೊಂದು ಎತ್ತರವಾದಂಥ ತಾಯಿ, ಆ ತಾಯಿಯ ಆಶೀರ್ವಾದ ಪಡೆಯಲಿಕ್ಕೆ ಇವತ್ತು ಜನಸಾಗರವೇ ಹರಿದು ಬಂದಿತ್ತು ಗೈಸ್. ಇವತ್ತು ಶುಕ್ರವಾರ, ಬಹಳ ಅದ್ಧೂರ್ಯದಿಂದ ಅಮ್ಮನವರ ಜಾಗಕ್ಕೆ ಬಂದು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡು ಇನ್ನು ಮುಂದೆ ಈ ದೇವಸ್ಥಾನದ ವಿಶೇಷಗಳು ಏನಿದೆ ಎಲ್ಲವನ್ನು ಸಹ ನಾನು ನೋಡಿಸ್ತಾ ಹೋಗ್ತೀನಿ, ನೀವು ಸಹ ನೋಡಿ ಗೈಸ್. ಕಮೆಂಟ್ ಮಾಡಿ chamundeshwari ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ. ಪ್ರತಿಯೊಂದು ದೇವಸ್ಥಾನವು ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ರಿಗೂ ಗೊತ್ತಾಗಬೇಕು, ಇಂಥ ದೇವಸ್ಥಾನಗಳಿವೆ, ನಮ್ಮ ಕಷ್ಟಗಳ ಪರಿಹಾರ ಆಗ್ತದೆ, ನಮಗೆಲ್ಲ ಒಳ್ಳೆ ಆಗ್ತದೆ ಒಂದೇ ಉದ್ದೇಶದಿಂದ ನಾನು ವಿಡಿಯೋಗಳು ಮಾಡ್ತಾಯಿದ್ದೀನಿ. ಅದೆಲ್ಲ ಅಮ್ಮನವರ ಶಕ್ತಿ ಪ್ರದರ್ಶನ ಆಗಲಿ, ಎಲ್ಲ ಜಗತ್ತು ಮನೆ ಮನೆಗೆ ತಲುಪಲಿ ಅಂತ ಒಂದು ನನ್ನ ಪ್ರಯತ್ನ. ನಂಬುದು ಬಿಡುವುದು ನಿಮ್ಮ ಮೇಲೆ. ಇದು ಹೇಳ್ತಾ ಮುಂದಕ್ಕೆ ಈ ದೇವಸ್ಥಾನದ ವಿಶೇಷತೆಗಳು ಪ್ರತಿಯೊಂದು, ಇಲ್ಲಿ ಬಸವಣ್ಣನೂ ಸಹ ಇದ್ದಾರೆ, ಅವರ ಆಶೀರ್ವಾದದಿಂದ ಏನಾಗ್ತದೆ ಎಲ್ಲವೂ ಸಹ ನಾನು ತಿಳ್ಕೊಳ್ತೀನಿ. ಈ ಸದ್ಯಕ್ಕೆ ನಾವು ಅಲ್ಲಿರೋ ಮಹಾ ಪೂಜಾರಿಗಳು ಸಹ ಇಲ್ಲಿ ಮಾತಾಡಿದ್ದಾರೆ, ಅದನ್ನು ಸಹ ನೋಡಿಸ್ತೀನಿ. ಇಲ್ಲ ಬಂದ ಭಕ್ತಾದಿಗಳು ಸಹ ಎಂಟ್ರಿ ಕೊಟ್ಟಿದ್ದಾರೆ, ಎಲ್ಲವನ್ನೂ ನಾನು ನೋಡಿಸ್ತಾ ಹೋಗ್ತೀನಿ ಒಂದೊಂದಾಗಿ. ಇಲ್ಲಿ ಏನೇನು ವಿಶೇಷತೆಗಳು ಇವೆ ಬನ್ನಿ, ನಾವಿವಾಗ ದೇವಸ್ಥಾನ ಎಲ್ಲ ಸುತ್ತಿ ನಾವು ನೋಡೋಣ ಗಾಯ್ಸ್, ಬನ್ನಿ. ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ? ಹಾಂ, ಹೌದಾ?
ನಾನು ಬೆಂಗಳೂರು, ಅವ್ಳು ಮಂಡ್ಯ.
ಇಲ್ಲಿ ಅಮ್ಮನವರು ಸ್ಥಳ ಇಲ್ಲಿದೆ ಅಂತ ಹೆಂಗ್ ಗೊತ್ತಾಯ್ತು ನಿಮಗೆ?
ನಾವು ರೀಲ್ಸಲ್ಲಿ ನೋಡ್ದೋ, ಟಿವಿಲಿ ನೋಡ್ದೋ,
ಹಾಂ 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 ಓಕೆ.
ನಮ್ಮಂಗೆ ಬೇರೆಯವರು ಹೇಳ್ತಾ ಇದ್ರು, ಅದಕ್ಕೆ ನಮಗೂ ಒಳ್ಳೇದಾಗ್ಲಿ ಅಂತ ನಾವು ಬಂದ್ವಿ.
ಹಾಂ ಹಾಂ ಹೌದಾ? ಏನಾರು ಹರಕೆಗಳಿದ್ದ ನಿಮ್ಮದು?
ಇದೆ.
ಹೌದಾ? ಎಷ್ಟು ವಾರಗಳಾಗಿದೆ ಇಲ್ಲಿ?
3 ವಾರ ಆಗಿದೆ.
3 ವಾರ ಆಗಿದೆ. ಏನು ಸಮಸ್ಯೆ ಆಯ್ತಮ್ಮ?
ಮಾಮೂಲಿ ಹಣಕಾಸು ಸಮಸ್ಯೆ, ವ್ಯವಹಾರ ಮಾಡಬೇಕು ಅಂತ, ಅದಕ್ಕೋಸ್ಕರ ಹರಕೆ ಹೊತ್ತಿದ್ವಿ.
ಹಾಂ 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 ಹಾಂ
3 ವಾರ ತೀರ್ಸಿದೀವಿ.
ಹೌದಾ?
ನಂಬಿಕೆ ಇದೆ, ಮಾಡ್ತೀವಿ, ಮಾಡುತ್ತೆ ಅಂತ ದೇವ್ರು.
ಹೌದಾ? ಜನಗಳಿಗೆ ಏನು ಹೇಳ್ತೀರಾ ನೀವು?
ಸರ್ ಏನಿಲ್ಲ, ಇಲ್ಲಿ ತುಂಬಾ ಪಾಸಿಟಿವ್ ಇದೆ, ವೈಬ್ರೇಷನ್ ಅಂತೂ ತುಂಬಾ ಇದೆ.
ಹಾಂ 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 ಹಾಂ
ಇಲ್ಲಿಗೆ ಈ ವಾರ ಅಯ್ಯೋ ಸಾಕಪ್ಪ ನೆಕ್ಸ್ಟ್ ವಾರ ಅಂತೀವಿ, ಮನೆಗೆ ಹೋದ್ಮೇಲೆ ಬರ್ಬೇಕು ಅಂತ ಅನ್ಸುತ್ತೆ ಇಲ್ಲಿಗೆ.
ಹ್ಞೂ ಹ್ಞೂ ಹಾಂ ಹಾಂ
ಹಂಗ ಅನ್ಕೊಂಡ್ ಅನ್ಕೊಂಡೆ 3 ವಾರ ಮುಗ್ಸಿದೀವಿ.
ಓಕೆ.
ಇನ್ನ 4 ವಾರ ಬರ್ಬೇಕು ಅಂತ ಅನ್ಕೊಂಡಿದೀವಿ.
ಹಾಂ ಹಾಂ ಇದೆ.
ಇಲ್ಲಂತೂ ಶಕ್ತಿ ಅಂತೂ ಇದೆ. ದೇವ್ರ ಮೇಲೆ ನಂಬಿಕೆ ಇಟ್ಟು ಬರ್ಬೇಕು ಅಷ್ಟೇ.
ಹಾಂ ಹಾಂ
ದುಡ್ಡಿಲ್ಲ ಅಂದ್ರೂ ಕಷ್ಟ ಗೊತ್ತಾಯ್ತು ಅಂದ್ರೆ ತಾಯಿ 1 ರೂಪಾಯಿನೂ ತಗೋದಿಲ್ಲ.
ಹಾಂ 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 ಅಂದರೆ ಅಷ್ಟು ನಂಬಿಕೆ ಇದೆ ಅಮ್ಮನ ಮೇಲೆ.
ಹಂಗೆ ಕಳ್ಸ್ಕೊಂಡು ಹಂಗೆ ಕಳಿಸ್ತಾಳೆ.
ಅಲ್ಲ, ಬರೋ ಜನಗಳಿಗೆ ಏನು ಮೆಸೇಜ್ ಕೊಡ್ತೀರಾ ನೀವು?
ಇಲ್ಲ ಸರ್, ನಾವ್ ಇಲ್ಲಿಂದ ಬಂದಿದೀವಿ, ಎಲ್ಲ ಹಾಸನ ಇಂದ ದೂರ ದೂರದ ಕಡೆಯಿಂದ ಬಂದಿದ್ದಾರೆ,
ನಂಬಿಕೆ ಇಟ್ಟು ಬಂದ್ರೆ ಒಳ್ಳೇದಾಗುತ್ತೆ ಸರ್.
ಹಾಂ ಹಾಂ
ಒಂದ್ ನಂಬಿಕೆಯಲ್ಲಿ ಬಂದಿದ್ದಾರೆ. ಎಲ್ಲಾರ್ಗು ಒಳ್ಳೇದಾಗೈತೆ.
ಹಾಂ ಹಾಂ
ಒಬ್ರಿಗೆ ಒಳ್ಳೇದಾಗಿ 4 ಜನ ಕೇಳಿ ಹಂಗಾಗಿ ಜನ ಜಾಸ್ತಿ ಆಗಿದ್ದಾರೆ.
ಓಕೆ.
ಇನ್ನು ಮುಂದಕ್ಕೆ ಇದು ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಇಲ್ಲಿ ಪ್ರತ್ಯಕ್ಷವಾಗಿ ಬಸವನೇ ಇದ್ದಾನೆ, ಅವನ್ ಪವಾಡನೇ ಇಲ್ಲಿ ಜಾಸ್ತಿ ನಡೀತಿದೆ.
ಹಾಂ ಹಾಂ ಓಕೆ.
ಜನಗಳಿಗೆ ಹಂಗಿಲ್ದೇನೆ ಇಷ್ಟು ಜನ ಯಾರು ಬರೋದಿಲ್ಲ.
ಹ್ಞೂ ಹ್ಞೂ ಅಂದರೆ ನೀವು ಹೇಳ್ತಾ ಇದ್ದೀರಾ ಎಲ್ಲರೂ ಬನ್ನಿ, ಎಲ್ಲರೂ ದರ್ಶನ ಮಾಡಿ ನಿಮ್ಮ ಕಷ್ಟಗಳು ಪರಿಹಾರ ಮಾಡಿಸ್ಕೊಳ್ಳಿ, ಅದೇನಾ?
ಒಂದ್ ದೇವಸ್ಥಾನ ಇಂಪ್ರೂವ್ ಆಗ್ಬೇಕು ಅಂದ್ರೆ. ಹೌದು.
ನಮ್ಗ್ ಒಳ್ಳೇದಾದ್ರೆ ಇನ್ನೊಬ್ರಿಗೂ ಒಳ್ಳೇದಾಗ್ಲಿ.
ಚಾಮುಂಡಮ್ಮ ಅವಳೆ ಮಾತ್ರ ಪವರ್ಫುಲ್ಲು ಮಾತ್ರ.
ಹಾಂ, ಹೌದಾ? ಹ್ಞೂ ಹ್ಞೂ ಆಯ್ತಮ್ಮ, thank you. ದೇವ್ರು ನಿಮಗೆಲ್ಲ ಒಳ್ಳೇದು ಮಾಡಲಿ. ಗೈಸ್, ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಬಸಪ್ಪನಂದರೆ ಪ್ರಾಣ. ಯಾಕಂದರೆ ಬಸಪ್ಪನ ಪವಾಡನೇ ಅಷ್ಟೈತೆ ಗೈಸ್. ಅವರು ಕಾಲು ಇಟ್ಟರೆ ಸಾಕು, ನಮ್ಮ ಹಣೆ ಬರನೇ ಚೇಂಜ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಅಮ್ಮನವ್ರ ದರ್ಶನ ಮಾಡಿದ್ರೆ ನಮ್ಮ ಜೀವನವೇ ಸಾರ್ಥಕವಾಗುತ್ತೆ ಅಂತ ಹೇಳ್ತಾರೆ ಗೈಸ್. ಇಲ್ಲಿ ಬಂದಿರೋರೆಲ್ಲ ನೋಡ್ತಾ ಇರ್ಬೋದು ನೀವು, ಲೈನಾಗಿ ಎಲ್ಲರೂ ಮಲ್ಕೊಂಡಿದ್ದಾರೆ, ಬಸಪ್ಪನು ಕಾಲಿಟ್ಟು ಬರ್ತಾ ಇದ್ದಾರೆ. ಇದರ ಅರ್ಥವನ್ನು ಸಹ ನಾನು ಪೂಜಾರಿಗಳ ಹತ್ರ ಕೇಳಿದ್ದೀನಿ, ಅದು ಸಹ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಖಂಡಿತವಾಗಿ ಕಮೆಂಟ್ ಬಾಕ್ಸಲ್ಲಿ ಜೈ ಚಾಮುಂಡೇಶ್ವರಿ ಇಲ್ಲಾಂದರೆ ಬಸವಪ್ಪ ಅಂತ ಹಾಕಿ ಹಾಕಿ ಗೈಸ್. ಅಂದರೆ ಈ ಚಾನಲ್ ಮೂಲಕ ಎಲ್ಲರ ಹತ್ರನೂ ಈ ವಿಡಿಯೋ ಹೋಗಬೇಕು ಅಂತ ನನ್ನ ವಿನಂತಿ ನಿಮ್ಮೆಲ್ಲರ ಹತ್ರನೂ. ನೋಡಿ, ಇಲ್ಲಿ ಏನು ವಿಶೇಷತೆಗಳಿದ್ರೆ ಬನ್ನಿ, ನಿಮಗೆ ಅಮ್ಮನವರ ಮೇಲೆ ನಂಬಿಕೆ ಇದ್ದರೆ ಖಂಡಿತವಾಗಿ ಬಂದು ಇಲ್ಲಿ ಪೂಜೆ ಅರ್ಚನೆ ಮಾಡಿಸ್ಕೊಂಡು ನಿಮ್ಮ ಕಷ್ಟಗಳೇನಾದರೂ ಇದ್ದರೆ ಅಮ್ಮನ ಹತ್ರ ಹೇಳ್ಕೊಂಡು ಪರಿಹಾರ ಮಾಡಿಸ್ಕೊಂಡು ಹೋಗಬೇಕು ಅಂತ ನನ್ನ ವಿನಂತಿ ಎಲ್ಲರ ಹತ್ರನೂ. ಇನ್ನು ಮುಂದಕ್ಕೆ ಏನೇನಿದೆ ಬಸಪ್ಪನ ಬಗ್ಗೆ ಸಹ ನಾನು ಕೇಳಿದ್ದೀನಿ, ಅದು ಸಹ ನಾನು ತಿಳಿಸ್ತೀನಿ ಸಂಪೂರ್ಣವಾಗಿ. ಒಂದು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಮಾಹಿತಿ ನಾನು ಪಿನ್ ಟು ಪಿನ್ ಕೊಡ್ತೀನಿ ಅಂತ ಹೇಳ್ತಾ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ ವಿಡಿಯೋನ. ನಮಸ್ಕಾರ
ನಮಸ್ಕಾರ.
ಸ್ವಾಮಿಗಳೇ, ಅಮ್ಮನವರ ಪ್ರಚಾರ ನಾಲ್ಕು ಕಡೆ ಇದೆ. ಇಲ್ಲಿ ಬಂದವರೆಲ್ಲ ಒಂದೇ ಮಾತು ಹೇಳ್ತಾರೆ, ನಮ್ಗೆ ಒಳ್ಳೇದಾಗಿದೆ, ನಮ್ಮ ಜೀವನದಲ್ಲಿ ಏನೋ ಒಳ್ಳೆ ಸುದ್ದಿ ಬರ್ತಾನೆ ಇರುತ್ತೆ, ಅಲ್ಲಿಗೆ ಹೋಗಿ ದರ್ಶನ ಮಾಡೋ ಅಷ್ಟಿಗೆ ನಮ್ಮ ಲೈಫಲ್ಲಿ ಏನಾದರೂ ಒಂದು ಚೇಂಜ್ ಕಾಣಿಸುತ್ತೆ. ಅದಕ್ಕಾಗಿ ಅಮ್ಮನವ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮ ನೋಡೋ ವೀಕ್ಷಕರಿಗಾಗಿ ಡೀಟೇಲಾಗಿ ಒಂದು ಮಾಹಿತಿ ಕೊಡಿ.
ಒಂದೇನಪ್ಪ ಅಂತಂದರೆ, ಈ ಕ್ಷೇತ್ರದಲ್ಲಿ ದೇವಿಯ ಒಂದು ಜಾಗಕ್ಕೆ ಬಂದದ್ದು ಕ್ಷಣ ಮಾತ್ರದಲ್ಲೇ ಹೇಳೋದೇನೆಂದರೆ, ಇಲ್ಲೇನೋ ಒಂದು ಎನರ್ಜಿ ಪವರ್ ಅದೇ, ದೇವಿ ಮೂರ್ತಿ ನೋಡ್ತಾ ಇರೋಂಥ ಒಂದು ಕ್ಷಣದಲ್ಲಿ ಎನರ್ಜಿ ಪವರ್ ಅದೇ ಅಂತ ಹೇಳೋದು ಸಂದರ್ಭ. ಆ ಎನರ್ಜಿ ಪವರ್ ಹೇಗದಪ್ಪ ಅಂತಂದರೆ, ಕೆಲವು ವರ್ಷಗಳ ಹಿಂದೆ ಇದೊಂದು ತಿಪ್ಪೆಗುಂಡಿ.
ಆ ತಿಪ್ಪೆಗುಂಡಿ ಇವತ್ತು ಈ ಮಟ್ಟದಲ್ಲಿ ಜನಸಾಗರನ ಹರಿದು ಬರುವಂಥ ಮಟ್ಟಕ್ಕೆ ತಗೋಗ್ತಾ ಇದೆ ಅಂದರೆ ಈ ಜಾಗದ ಒಂದು ಶಕ್ತಿ ಮತ್ತು ಆ ದೇವಿಯ ಒಂದು ಮಹಿಮೆ. ಆದ್ದರಿಂದ ಆ ಬಂದಂಥ ಭಕ್ತರು ಆಶ್ಚರ್ಯಕರವಾಗಿ ನೋಡಿದಂಥ ಒಂದು ಕ್ಷಣ ಮಾತ್ರದಲ್ಲಿ ಊಹೆ ಏನು ಅನ್ಕೊಂಬಂದಿರ್ತಾರೆ ಅಲ್ಲಿಂದ ಇಲ್ಲಿ ಬಂದ ತಕ್ಷಣ ದೇವಿಯ ಮೂರ್ತಿ ನೋಡಿದ ತಕ್ಷಣನೇ ಅವ್ರ ಮನಸ್ಥಿತಿ ಪರಿವರ್ತನೆಯಾಗಿ ಬದಲಾವಣೆ ಆಗುವಂಥ ಒಂದು ಸಂದರ್ಭ ಆಗ್ತದೆ.
ಇಲ್ಲಿ ತೆಂಗಿನಕಾಯಿ ಎಲ್ಲ ಕಟ್ತಾ ಇದ್ದಾರೆ ಜನಗಳು. ಅದು ಏನಕ್ಕೆ ಕಟ್ತಾರೆ, ಏನು ವಿಶೇಷತೆಗಳು ಅದ್ರದ್ದು?
ಅಂದರೆ ಅದು ಕಟ್ಟುವಂಥ ಉದ್ದೇಶ ಏನಪ್ಪ ಅಂತಂದರೆ, ಬಂದಂಥ ಭಕ್ತರು ತಮ್ಮ ಕೋರಿಕೆಗಳನ್ನು, ಇಷ್ಟಾರ್ಥ ಸಿದ್ಧಿಗಳನ್ನು ಏನಾರು ಇದ್ದರೆ ಅವರ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು 7 ದಿನ ಆಗ್ಬೋದು, 7 ವಾರಗಳಾಗ್ಬೋದು. ಅದು ಮುಖ್ಯವಾಗಿ ಕಟ್ಟಬೇಕಾಗಿರೋದು 7 ಭಾನುವಾರಗಳು ಮಾತ್ರ ಕಟ್ಟಬೇಕಾಗಿರೋಂಥದ್ದು, ಪ್ರತಿ ಭಾನುವಾರ ಕಟ್ಟಬೇಕಾಗಿರೋಂಥದ್ದು. ಅಥವಾ 3 ತಿಂಗಳೊಳಗಡೆ ಇದು ಮುಕ್ತಾಯ ಮಾಡಬೇಕು. ಅದು ಒಂದು ಮಂಡಲ ಅಂತ ಹೇಳೋದಕ್ಕೆ ಸಾಧ್ಯ.
ಹ್ಞೂ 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 ಹ್ಞೂ
ಆದ್ದರಿಂದ ಅವ್ರು ಏನೇ ಒಂದು ಕೋರಿಕೆಗಳಿದ್ರೆ 7 ಸತಿ ಬಂದು 7 ಕಾಯಿ ಕಟ್ಬಿಟ್ಟು 7 ಪ್ರದಕ್ಷಿಣೆ ಹಾಕ್ಬಿಟ್ಟು ಹೋದರೆ ಪರಿಪೂರ್ಣ ಅವ್ರು ಅಂದ್ಕೊಂಡಿರೋಂಥ ಒಂದು ಕಾರ್ಯಗಳನ್ನು ಈಡೇರುವಂಥ ಒಂದು ಸಂದರ್ಭ, ಹಾಗೆ ಫಲ ಸಿಕ್ಕುವಂಥ ಒಂದು ವ್ಯವಸ್ಥೆ.
ಹ್ಞೂ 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 ಈ ಬಸವಪ್ಪನು ಎಲ್ಲರನ್ನೂ ತುಳ್ಕೊಂಡು ಹೋಗ್ತಾ ಇರ್ತಾರೆ. ಆ ದೇವಸ್ಥಾನದಲ್ಲಿ ಅದ್ಭುತ ಪವಾಡ ಏನಂದರೆ ಬಸಪ್ಪನವರ ಪವಾಡ ಅಂತ ಹೇಳ್ತಾರೆ. ಜನ ಬಂದವರೆಲ್ಲ ಬಸಪ್ಪನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಹೋಗ್ತಾ ಇರ್ತಾರೆ ಗೈಸ್. ಅಮ್ಮನವರ ಶಕ್ತಿ ಬಸಪ್ಪನ ಪವಾಡದಿಂದನೇ ಭಕ್ತರ ಹಣೆಬರಹನೇ ಚೇಂಜ್ ಆಗ್ತಾ ಇದೆ. ಇಲ್ಲಿ ಬಂದ ಕಷ್ಟಗಳೆಲ್ಲ ಪರಿಹಾರ ಆಗ್ತಾ ಇದೆ. ನೀವು ಸಹ ಬಂದು ಒಂದು ಕ್ಷಣ ಜ್ಞಾನ ಮಾಡಿ ಕೈ ಮುಗಿದು ಬಸಪ್ಪನವರ ಆಶೀರ್ವಾದ ತೊಗೊಬೇಕು ಅಂತ
ಇರೋದು RR ನಗರ. ನಾವು ಸುಮಾರು ಇಲ್ಲಿ ಒಂದು 12 ವರ್ಷದಿಂದ ಬರ್ತಾ ಇರೋದು. ಫಸ್ಟ್ ಅಮ್ಮ ಇಲ್ಲಿ ನೆಲೆಸಿರೋದ್ಕಿಂತ ಮುಂಚೆಯಿಂದನೂ ಅಲ್ಲಿ ಹಿಂದೆ ಗರ್ಭಗುಡಿ ಇತ್ತು, ಅಲ್ಲಿಂದಾನು ಬರ್ತಾ ಇರೋದು. ಫಸ್ಟ್ ಇಷ್ಟು ದೊಡ್ಡದಾಗಿರಿಲ್ಲ. ಈಗ ಸುಮಾರು ಈಗ ಒಂದು 8 ವರ್ಷದಿಂದ ಫುಲ್ ಫೇಮಸ್ ಆಗಿರೋದು. ಆಗ ಒಂದು ಬಸಪ್ಪ ಇತ್ತು. ನಾವೇನೇ ಕೇಳ್ಕೊಂಡ್ರು ತುಂಬಾ ಒಳ್ಳೇದಾಗಿದೆ. ಫಸ್ಟು ನಾವು ಒಂದು ಅಂಗಡಿ ಇಡಬೇಕು ಅಂತ ಅನ್ಕೊಂಡಿದ್ವಿ, ಅದು ಸಕ್ಸಸ್ ಆಯಿತು.
ಹ್ಞೂ ಹ್ಞೂ ಓಕೆ ಓಕೆ
ನೆಕ್ಸ್ಟು ಒಂದು ಮನೆ ತಗೋಬೇಕಂತ ಅನ್ಕೊಂಡ್ವಿ, ಆ ಮನೆ ಸಕ್ಸಸ್ ಆಯಿತು. ಮತ್ತು ಆಮೇಲೆ ಒಂದು ಮಗು ಆಗಬೇಕು ಅಂತ ಅನ್ಕೊಂಡ್ವಿ, ನೆಕ್ಸ್ಟ್ ಆ ಇಯರ್ಗೆ ಮಗು ಆಯಿತು.
ಹಾಂ ಹಾಂ ಓಕೆ.
ನೆಕ್ಸ್ಟ್ ಒಂದು ಹೆಣ್ಮಗು ಬೇಕು ಅಂತ ಬೇಡ್ಕೊಂಡು ಹೋದ್ವಿ, ಅದು ಸಕ್ಸಸ್ ಆಗಿದೆ.
ಹ್ಞೂ ಹ್ಞೂ
ಮತ್ತು ಒಂದು ಅಂಗಡಿ ಇಡ್ಬೇಕಂದ್ವಿ, ಈಗ 2 ಅಂಗಡಿ ಮಾಡ್ಕೊಂಡಿದ್ದೀವಿ, ತರಕಾರಿ ಮತ್ತು ಫ್ರೂಟ್ ಅಂಗಡಿ.
ಓಕೆ ಓಕೆ ಓಕೆ. ಅಂದರೆ ಅಮ್ಮನವ್ರು ನಿಮ್ಮ ಮಾತುಗಳು ಕೇಳಿ ಖುಷಿಯಾಗಿ ಎಲ್ಲ ಕೊಡ್ತಾ ಇದ್ದಾಳೆ ನಿಮಗೆ.
ಹೌದು,
ಅಂದರೆ ಇಲ್ಲಿ ಬರೋರು ಜನಗಳಿಗೆ ಏನು ಹೇಳ್ತಾರೆ, ನೀವು ನಂಬ್ಕೊಂಡು ಬರ್ಬೋದಾ ಅಮ್ಮನ್ನ?
ಪ್ರತಿಯೊಬ್ಬರು ಬನ್ನಿ,
ಪ್ರತಿಯೊಬ್ಬರು ಬನ್ನಿ.
ಹಾಂ ಹಾಂ ಹಾಂ
ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡುತ್ತೆ. ನಾವು ಸುಮಾರು ಒಂದು 10-12 ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ ಹಾಂ
ಪ್ರತಿಯೊಂದು ಹೆಜ್ಜೆಗೂ ಅಮ್ಮನ ದಯೆಯಿಂದನೇ ನಮ್ಮ ಮುಂದೆ ಇಡ್ತಾ ಇದ್ದೀವಿ.
ಹಾಂ ಹಾಂ ಓಕೆ.
ಪ್ರತಿಯೊಬ್ಬರು ಎಲ್ಲಿ ಇಡೀ ವರ್ಲ್ಡಲ್ಲೇ ಫೇಮಸ್ ಆಗಬೇಕಿದು, ಹಾಗಂತ ಅಮ್ಮನ ಹತ್ರ ಬೇಡ್ಕೊಂಡು ಹೇಳ್ತಾ ಇದ್ದೀವಿ.
ಹಾಂ ಹಾಂ Okay, thank you ಅಮ್ಮ, ಧನ್ಯವಾದಗಳು.
Thank you.
ಗೈಸ್, ಇವಾಗ ಅಮ್ಮನವರ ದೇವಸ್ಥಾನದ ಒಳಗಡೆ ಹೋಗಿ ನಾವೆಲ್ಲ ಅಮ್ಮನವರ ದರ್ಶನ ಮಾಡಿ ಮಂಗಳಾರತಿ ತಗೊಳ್ಳೋಣ. ಬನ್ನಿ, ಎಲ್ಲ ಒಳಗಡೆ ಹೋಗೋಣ. ಈ ಕ್ಷೇತ್ರದಲ್ಲಿ ಬಂದ ಭಕ್ತಾದಿಗಳು ಎಲ್ಲರೂ ಸಹ ಖುಷಿ ಖುಷಿಯಾಲಿ ಮನೆಯಲ್ಲಿ ಎಲ್ಲವೂ ಸಹ ಬರಲಿ ಅಂತ ಹೇಳ್ತಾ, ಗೈಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಪದೇ ಪದೇ ಯಾಕಪ್ಪ ಹೇಳ್ತೀನಿ ಅಂದರೆ, ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲಲ್ಲಿ ಸಿಗ್ತಾನೆ ಇರ್ತದೆ. ಭಗವಂತನು ಯಾವಾಗಲೂ ನಮ್ಗೆ ಒಳ್ಳೇದು ಮಾಡಲಿ ಅಂತ ಬಯಸ್ತಾ ಇವಾಗ ಅಮ್ಮನವರ ದರ್ಶನ ಮಾಡೋಣ, ಮಂಗಳಾರತಿ ಸಹ ತಗೊಳ್ಳೋಣ ನಾವೆಲ್ಲ ಸೇರಿ. ಈ ವಿಡಿಯೋನ 4 ಜನಕ್ಕೆ ಶೇರ್ ಮಾಡಿ. ಮುಂದಿನ ಭಾಗದಲ್ಲಿ ಸಂಪೂರ್ಣವಾಗಿ ಪಿನ್ ಟು ಪಿನ್ ನಾನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಜೈ ಕರ್ನಾಟಕ, ವಂದೇ ಮಾತರಂ. ನಾಳೆ ವಿಡಿಯೋ ಬಂದರೆ ಆ್ಯಕ್ಚುಲಿಯಾಗಿ ಗೈಸ್, ಬಸಪ್ಪನ ಬಗ್ಗೆ ದೇವಸ್ಥಾನದ ವಿಶೇಷತೆಗಳು ಏನಿದೆ ಎಲ್ಲವೂ ಸಹ ನಾನು ತಿಳ್ಕೊಡ್ತೀನಿ. ಅಮ್ಮನವರ ಆಶೀರ್ವಾದ ನಿಮ್ಮ ಮೇಲೆ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ನಿಮ್ಮ ಕಷ್ಟಗಳು ಸಂಪೂರ್ಣವಾಗಿ ಪರಿಹಾರ ಆಗಬೇಕಂತ ಕೇಳ್ತಾ, ಜೈ ಕರ್ನಾಟಕ, ವಂದೇ ಮಾತರಂ. ಎಲ್ಲರೂ ಸುಖವಾಗಿ ಇರಿ.
7 ವಾರ 7 ಕಾಯಿ 7 ದಿನ 7 ಎದ್ದೇಳು ಮೇಲೆ ಕೇಳು ಅಂತ. ಅಂದರೆ ಈಗ ಅವ್ರ ಕಷ್ಟದಲ್ಲಿ ತೊಂದರೆಯಲ್ಲಿ ಕೆಳಗೆ ಬಿದ್ದಿರ್ತಾರೆ ಅವರು. ಅದೊಂದು ತಾಯಿ ಜಗನ್ಮಾತೆ ಸಂಕಲ್ಪ ಮಾಡ್ಕೊಂಡಿರ್ತಾರೆ, ಬಸಪ್ಪನವ್ರು ಸಂಕಲ್ಪ ಮಾಡ್ಕೊಂಡಿರ್ತಾರೆ, ಅವ್ರ ಮೇಲೆ ಕೇಳ್ತಾರೆ, ಏಳು ಎದ್ದೇಳು ಮೇಲೆ ಕೇಳು ತಾಯಿ ಜಗನ್ಮಾತೆ. ಈಗ ಹೇಳಿದ ಹಳೆ ಕಾಲದಲ್ಲಿ ಹೇಳ್ತಾ ಇರ್ತಾರೆ, ಏನಾದರೂ ಒಂದು ದೇವಸ್ಥಾನಕ್ಕೆ ಹೋದರೆ 7 ಹೂವು ಬಂದರೆ ಏಳು ಬೀಳು ಅನ್ನೋದು ಇರುತ್ತೆ ಕಣಪ್ಪ, ಸ್ವಲ್ಪ ಸಮಾಧಾನದ ಕೇಳು, ಚೆನ್ನಾಗಿ ಅಮ್ಮನ ನಂಬ್ಕೊಂಡು ತಂದೆ ತಾಯಿ ಸಾಕೊಂಡು ಚೆನ್ನಾಗಿರಪ್ಪ ಅಂತ ಆಶೀರ್ವಾದ ಮಾಡ್ತಾರೆ.
ಹೌದು.
ಹಂಗೆ ಇಲ್ಲಿ ತಾಯಿ ಸ್ಥಾನದಲ್ಲಿ 7 ಕಾಯಿ 7 ವಾರ 7 ದಿನ 7 ಎದ್ದೇಳು ಮೇಲೆ ಕೇಳು.
ಧನ್ಯವಾದಗಳು ಸ್ವಾಮಿಗಳೇ, ನಿಮಗೆ ಇಷ್ಟೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ಅಲ್ಲಿ ಕೊಟ್ಟಿದ್ದೀರಾ, ಇಲ್ಲಿ ಕೊಟ್ಟಿದ್ದೀರಾ, ಧನ್ಯವಾದಗಳು.